ಇವತ್ತಿನ ಟಾಪಿಕ್ NSE BSE ನಿಮ್ಮ ಹೂಡಿಕೆ ಯಶಸ್ಸಿನ ಕೀಲಿ. ನಿಮಗೆ ಗೊತ್ತಾ, NSE ಮತ್ತು BSE ನಡುವೆ ಸರಿಯಾದ ಆಯ್ಕೆ ಮಾಡುವುದು ನಿಮ್ಮ ಹೂಡಿಕೆಯ ಲಾಭದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಭಾರತದ ಷೇರು ಮಾರುಕಟ್ಟೆಯ ಪರಿಚಯ. ಈ ವಿಡಿಯೋದಲ್ಲಿ ನೀವು NSE ಮತ್ತು BSE ಎಂಬ ಭಾರತದ ಎರಡು ದೊಡ್ಡ ಷೇರು ವಿನಿಮಯ ಕೇಂದ್ರಗಳ ಬಗ್ಗೆ ಹಾಗೂ ಅವುಗಳ ಹಣಕಾಸಿನ ಲೋಕದಲ್ಲಿನ ಮಹತ್ವದ ಬಗ್ಗೆ ತಿಳಿಯುತ್ತೀರಿ. ಈ ಎರಡೂ ಎಕ್ಸ್ಚೇಂಜ್ಗಳು ಭಾರತ ಆರ್ಥಿಕ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಮತ್ತು ಲಕ್ಷಾಂತರ ಹೂಡಿಕೆದಾರರಿಗೆ ಅವಕಾಶಗಳನ್ನು ಒದಗಿಸುತ್ತದೆ. NSE ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್. ಇದರ ಸ್ಥಾಪನೆ 1992ರಲ್ಲಿ. BSE Bombay stock exchange, ಇದರ ಸ್ಥಾಪನೆ 1875ರಲ್ಲಿ. ಹೂಡಿಕೆದಾರರ ಸಮಸ್ಯೆ. ಅನೇಕ ಹೂಡಿಕೆದಾರರು ಯಾವ ಎಕ್ಸ್ಚೇಂಜಲ್ಲಿ ಹೂಡಿಕೆ ಮಾಡಬೇಕು ಎಂದು ತೀರ್ಮಾನಿಸಲು ಕಷ್ಟಪಡುತ್ತಾರೆ. ಇದರ ಪರಿಣಾಮವಾಗಿ ಲಾಭ ಹಲವು ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಗೊಂದಲ, ಎರಡೂ ಎಕ್ಸ್ಚೇಂಜ್ಗಳ ನಡುವಿನ ವ್ಯತ್ಯಾಸ ತಿಳಿಯದಿರುವುದು, ಅವಕಾಶ ಕಳೆದುಕೊಳ್ಳುವುದು, ಉತ್ತಮ ಹೂಡಿಕೆ ಅವಕಾಶಗಳನ್ನು ತಪ್ಪಿಸಿಕೊಳ್ಳುವುದು, ತಪ್ಪು ನಿರ್ಧಾರ, ಸರಿಯಾದ ಮಾಹಿತಿ ಇಲ್ಲದೆ ಆಯ್ಕೆ ಮಾಡುವುದು. ನೆನಪಿಡಿ, ಸರಿಯಾದ ಮಾಹಿತಿ ಇಲ್ಲದೆ ಹೂಡಿಕೆ ಮಾಡುವುದು ಅಪಾಯಕಾರಿ. NSE ಮತ್ತು BSE ನಡುವಿನ ವ್ಯತ್ಯಾಸಗಳು. NSE ಮತ್ತು BSE ನಡುವೆ ಇರುವ ವ್ಯತ್ಯಾಸಗಳನ್ನು ಪರಿಶೀಲಿಸೋಣ. ಟ್ರೇಡಿಂಗ್ ವಾಲ್ಯೂಮ್, ಲಿಸ್ಟ್ ಆಗಿರುವ ಕಂಪನಿಗಳು ಮತ್ತು ಪ್ರತಿಯೊಂದು ಎಕ್ಸ್ಚೇಂಜ್ಗಳ ವಿಶೇಷತೆಗಳನ್ನು ತಿಳಿಯೋಣ. ಟ್ರೇಡಿಂಗ್ ವಾಲ್ಯೂಮ್. NSE ಹೆಚ್ಚಿನ ದೈನಂದಿನ ವಹಿವಾಟನ್ನು ಪ್ರಮಾಣ ಹೊಂದಿದೆ. ಲಿಸ್ಟೆಡ್ ಕಂಪನಿಗಳು. BSE ಹೆಚ್ಚಿನ ಸಂಖ್ಯೆಯ ಕಂಪನಿಗಳನ್ನು ಪಟ್ಟಿ ಮಾಡಿದೆ. ತಂತ್ರಜ್ಞಾನ. NSE ಆಧುನಿಕ ಎಲೆಕ್ಟ್ರಾನಿಕ್ ಟ್ರೇಡಿಂಗ್ ವ್ಯವಸ್ಥೆ. ವಿಶೇಷತೆ NSE BSE. NSE ಸ್ಥಾಪನೆ 1992ರಲ್ಲಿ. ಇದರ ಮುಖ್ಯ ಸೂಚಕ ನಿಫ್ಟಿ 50. ಇದರ ಕಂಪನಿಗಳ ಲಿಸ್ಟೆಡ್ 1700. BSE Bombay stock exchange, ಇದರ ಸ್ಥಾಪನೆ 1875ರಲ್ಲಿ. ಇದರ ಸೂಚಕ ಸೆನ್ಸೆಕ್ಸ್. ಲಿಸ್ಟೆಡ್ ಕಂಪನಿಗಳು 5000. ಮುಖ್ಯ ವ್ಯತ್ಯಾಸಗಳು ಮತ್ತು ಪ್ರಯೋಜನಗಳು. ಎರಡೂ ಎಕ್ಸ್ಚೇಂಜ್ಗಳ ಮುಖ್ಯ ವ್ಯತ್ಯಾಸಗಳು ಮತ್ತು ಪ್ರಯೋಜನಗಳನ್ನು ಪುನಃ ಸ್ಮರಿಸೋಣ. ಹೀಗೆ ನೀವು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. NSE ಪ್ರಯೋಜನಗಳು: ಹೆಚ್ಚಿನ ಲಿಕ್ವಿಡಿಟಿ, ವೇಗದ ಟ್ರೇಡಿಂಗ್, ಕಡಿಮೆ ಬಿಡ್ ಆಸ್ಕ್ ಸ್ಪ್ರೆಡ್, ಆಧುನಿಕ ತಂತ್ರಜ್ಞಾನ. BSE ಪ್ರಯೋಜನಗಳು: ಐತಿಹಾಸಿಕ ಪ್ರಾಮುಖ್ಯತೆ, ಹೆಚ್ಚಿನ ಕಂಪನಿಗಳ ಪಟ್ಟಿ, ಸಣ್ಣ ಮತ್ತು ಮಧ್ಯಮ ಕಂಪನಿಗಳು, ವೈವಿಧ್ಯಮಯ ಆಯ್ಕೆಗಳು. ಮುಖ್ಯ ಸಲಹೆ: ಎರಡೂ ಎಕ್ಸ್ಚೇಂಜ್ಗಳಲ್ಲಿ ಹೂಡಿಕೆ ಮಾಡುವುದು ಅತ್ಯುತ್ತಮ ತಂತ್ರ.
ನಿಮ್ಮ ಹೂಡಿಕೆ ಪ್ರಯಾಣ ಪ್ರಾರಂಭಿಸಿ. ಈ ವಿಡಿಯೋ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ಹೂಡಿಕೆ ಸಲಹೆಗಳನ್ನು ನನ್ನ ಇತರ ವಿಡಿಯೋಗಳು ನೋಡಿ. ನಿಮ್ಮ ಹೂಡಿಕೆ ಯಶಸ್ಸಿಗೆ ಸರಿಯಾದ ಮಾಹಿತಿ ಮತ್ತು ತಂತ್ರಜ್ಞಾನ ಅತ್ಯಗತ್ಯ. ಕಮೆಂಟ್ ಮಾಡಿ, ನಿಮ್ಮ ಅನುಭವ ಪ್ರಶ್ನೆಗಳನ್ನು ಹಂಚಿಕೊಳ್ಳಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಈ ಚಾನಲ್ನಲ್ಲಿ ಟ್ರೇಡಿಂಗ್, ಇನ್ವೆಸ್ಟ್ಮೆಂಟ್, ಮೈಂಡ್ಸೆಟ್ ಈ ಮೂರು ಟಾಪಿಕ್ ಬಿಟ್ಟು ಮತ್ತೆ ಬೇರೆ ಟಾಪಿಕ್ ಯಾವುದು ವಿಡಿಯೋ ಬರೋಲ್ಲ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.